ಸ್ವಾಮಿಯೇ ಶರಣಮಯ್ಯಪ್ಪ. ಶ್ರೀ ಅಯ್ಯಪ್ಪ ಸ್ವಾಮಿ ದೇವಸ್ಥಾನ, ಶ್ರೀ ಕ್ಷೇತ್ರ ಬಿಸಿನಪಾರೆ ಇದರ ವಾರ್ಷಿಕ ಮಂಡಲ ಪೂಜೆ ಪ್ರಾರಂಭವಾಗಿ ಇದೀಗ ಕೆಲವೇ ದಿನಗಳು ಬಾಕಿ ಉಳಿದಿದ್ದು, ಪ್ರತಿದಿನ ಭಕ್ತಾದಿಗಳಿಂದ ಇಂಪಾದ ಭಕ್ತಿಗಾಯನ ಹಾಗೂ ಪ್ರತಿ ಶನಿವಾರ ಸ್ಥಳೀಯ ಭಜನಾ ತಂಡಗಳಿಂದ ಕುಣಿತ ಭಜನೆ ಮತ್ತು ಅನ್ನ ಸಂತರ್ಪಣೆ ಅತಿ ವಿಜೃಂಭಣೆಯಿಂದ ನೆರವೇರುತ್ತಿದ್ದು, ಇದಕ್ಕೆ ಕಾರಣ ಅನ್ನದಾನ ಪ್ರಭುವಿನ ಕೃಪೆ ಹಾಗೂ ಭಗವದ್ಭಕ್ತರಾದ ತಮ್ಮೆಲ್ಲರ ಭಕ್ತಿ ಪ್ರಧಾನವಾದ ಸೇವೆ ಹಾಗೂ ಆಡಳಿತ ಮಂಡಳಿಯು ಮತ್ತು ಉತ್ಸವ ಸಮಿತಿಯ ಭಕ್ತಿ ಪ್ರಧಾನ ಸಮರ್ಪಣಾ ಭಾವ ಎಂದರೆ ಅತಿಶಯೋಕ್ತಿಯಾಗುವುದಿಲ್ಲ. ಇನ್ನು ಕೆಲವೇ ದಿನಗಳು ಬಾಕಿ ಉಳಿದಿರುವ ಈ ಮಂಡಲ ಪೂಜೆಗೆ ತಾವೆಲ್ಲರೂ ಮನಸ್ಸು ಮಾಡಿದರೆ ಇನ್ನೂ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತಾದಿಗಳು ಆಗಮಿಸಿ ಈ ಕಾರ್ಯಕ್ರಮವನ್ನು ಇನ್ನೂ ಚಂದಗಾಣಿಸಿಕೊಡಬಹುದು. ನಿಮ್ಮ ಮನೆಯ ಎಲ್ಲ ಮಕ್ಕಳನ್ನು ಪ್ರಯೋಜನಗಳೇನು ಎನ್ನುವುದನ್ನು ತಿಳಿಸಿ. ಹಾಗೂ ಇದೇ ತಿಂಗಳು ಡಿಸೆಂಬರ್ 27ರಂದು ನಡೆಯುವ ಶ್ರೀಮನ್ ಮಹಾದೀಪೋತ್ಸವದ ಭವ್ಯ ಮೆರವಣಿಗೆಯಲ್ಲಿ ನಿಮ್ಮ ಮನೆಯ ಮಕ್ಕಳು, ಅಕ್ಕ ತಂಗಿಯಂದಿರು, ತಾಯಂದಿರು ಹಾಗೂ ಎಲ್ಲರೂ ದೀಪ ಹಿಡಿದು ದೀಪೋತ್ಸವದ ಮೆರುಗನ್ನು ಇಮ್ಮಡಿಗೊಳಿಸಲು ದೀಪದ ಸಂಖ್ಯೆ ಗಣನೀಯವಾಗಿ ವೃದ್ಧಿಯಾಗಬೇಕು ಎನ್ನುವುದು ನಮ್ಮೆಲ್ಲರ ಆಶಯ. ಹಾಗೆ ಮೊದಲೆಲ್ಲ ಅನ್ನದಾನ ಸೇವೆ ಒಬ್ಬರೇ ಮಾಡಿಸುತ್ತಿದ್ದು, ಆ ಪುಣ್ಯದ ಸೇವೆ ಎಲ್ಲ ವರ್ಗದವರಿಗೂ ದೊರಕಿ ಆ ಪವಿತ್ರವಾದ ಅನ್ನದಾನ ಸೇವೆಯ ಪುಣ್ಯ ಎಲ್ಲರಿಗೂ ದೊರಕುವಂತಾಗಲಿ ಎನ್ನುವ ಉದ್ದೇಶದಿಂದ ನಿಮ್ಮೆಲ್ಲರಿಗೂ ಅತಿ ಕಡಿಮೆ ಅಂದರೆ 2000 ರೂಪಾಯಿಯಿಂದ ಪ್ರಾರಂಭಿಸಿ ನಿಮಗೆ ಸಾಧ್ಯವಾಗುವ ಯಾವ ಮೊತ್ತವನ್ನಾದರೂ ನೀಡಿ ಈ ಪವಿತ್ರ ಸೇವೆಯಲ್ಲಿ ಪಾಲ್ಗೊಳ್ಳಬಹುದು. ಇದು ಆಡಳಿತ ಮಂಡಳಿಯ ತೀರ್ಮಾನವಾಗಿದ್ದು, ಇದರ ಸದುಪಯೋಗವನ್ನು ಪಡೆದುಕೊಳ್ಳಬೇಕಾಗಿ ಕೋರುವ ಶ್ರೀ ಅಯ್ಯಪ್ಪ ಸ್ವಾಮಿ ಸೇವಾ ಟ್ರಸ್ಟ್ ಹಾಗೂ ಉತ್ಸವ ಸಮಿತಿ, ಶ್ರೀ ಅಯ್ಯಪ್ಪ ಸ್ವಾಮಿ ದೇವಸ್ಥಾನ, ಶ್ರೀ ಕ್ಷೇತ್ರ ಬಿಸಿನಪಾರೆ.